ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿಯಲ್ಲಿರುವ ಹನ್ನೊಂದನೇ ಶತಮಾನದ ಇತಿಹಾಸ ಪ್ರಸಿದ್ಧ ಶ್ರೀ ಲಕ್ಷ್ಮೀ ವರದರಾಜ ಸ್ವಾಮಿ ದೇವಾಲಯವು ನಿರ್ಲಕ್ಷ್ಯಕ್ಕೆ ಒಳಗಾಗಿ ತನ್ನ ವೈಭವವನ್ನ ಕಳೆದುಕೊಳ್ಳುತ್ತಿದೆ. ಕಪಿಲಾ ನದಿಯ ದಡದಲ್ಲಿರುವ ಈ ಪುರಾತನ ದೇವಾಲಯವು ದುಸ್ಥಿತಿಗೆ ತಲುಪಿದ್ದು, ಅದರ ಪುನರ್ ಪುನರುಜ್ಜೀವನಕ್ಕಾಗಿ ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಗಮನ ಹರಿಸಬೇಕಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಆಗ್ರಹ ಕೇಳಿಬಂದಿದೆ. ದೇವಾಲಯದ ದುಸ್ಥಿತಿಯ ಬಗ್ಗೆ ಮಾತನಾಡಿದ ಜಯ ಕರ್ನಾಟಕ ಸಂಘದ ಹೋಬಳಿ ಅಧ್ಯಕ್ಷರು ಕಾಶಿನಾಯಕ್ ಮತ್ತು ನಿವೃತ್ತ ಶಿಕ್ಷಕರಾದ ನಾಗರಾಜ್ ಅವರು, ದೇವಾಲಯವು ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಿದ್ದರೂ ಅದರ ನಿರ್ವಹಣೆಯಲ್ಲಿ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದ್ದಾರೆ. ಸೂಕ್ತ ನಿರ್ವಹಣೆ ಇಲ್ಲದೆ ಕಾರಣ ಗೋಡೆಗಳು ಶಿಥಿಲಗೊಂಡಿವೆ, ಮಳೆ ಬಂದಾಗ ಗರ್ಭಗುಡಿಯಲ್ಲಿ ನೀರು ಸೋರಿಕೆಯಾಗುತ್ತಿದೆ ಮತ್ತು ಗೋಪುರಗಳು ಕುಸಿಯುವ ಹಂತಕ್ಕೆ ತಲುಪಿವೆ ಎಂದು ವಿವರಿಸಿದ್ದಾರೆ. ದೇವಾಲಯದ ಇತಿಹಾಸದ ಬಗ್ಗೆ ಮಾಹಿತಿ ನೀಡಿದ ಸ್ಥಳೀಯರು, ಈ ದೇವಾಲಯವು ಹಿಂದೆ ಅಪಾರ ಸಂಖ್ಯೆಯಲ್ಲಿ ಭಕ್ತರನ್ನ ಹೊಂದಿತ್ತು ಮತ್ತು ವಿಶೇಷ ಪೂಜೆ ಪುನಸ್ಕು ಪುನಸ್ಕಾರಗಳಿಂದ ತನ್ನದೇ ಆದ ಖ್ಯಾತಿಯನ್ನ ಗಳಿಸಿತ್ತು. ರಥಸಪ್ತಮಿ ಮತ್ತು ವೈಕುಂಠ ಏಕಾದಶಿ ಸೇರಿದಂತೆ ವಿವಿಧ ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತಿದ್ದವು. ಆದರೆ ಕಾಲಕ್ರಮೇಣ ದೇವಾಲಯದ ವೈಭವವು ಕ್ಷೀಣಿಸುತ್ತಾ ಹೋಯಿತು. ಧಾರ್ಮಿಕ ಕೈಂಕರ್ಯಗಳು ಸ್ಥಗಿತಗೊಂಡಿವೆ ಎಂದಿದ್ದಾರೆ. ದೇವಾಲಯದ ಪುನರುಜ್ಜೀವನಕ್ಕಾಗಿ ಸ್ಥಳೀಯರು ಟ್ರಸ್ಟ್ ರಚಿಸಿ ದೇಣಿಗೆ ಸಂಗ್ರಹಿಸುತ್ತಿದ್ದಾರೆ. ಆದರೆ ಆರ್ಥಿಕ ಸಮಸ್ಯೆಗಳು ಎದುರಾಗಿವೆ. ದಾನಿಗಳು ಮುಕ್ತ ಮನಸ್ಸಿನಿಂದ ದೇಣಿಗೆ ನೀಡಬೇಕಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಸ್ಥಳೀಯರು ಮುಖಂಡರು, ದೇವಾಲಯದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮೀಸಲು ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಜನಪ್ರತಿನಿಧಿಗಳು ಯಾವುದೇ ರೀತಿಯ ಆಸಕ್ತಿ ತೋರುತ್ತಿಲ್ಲ. ಧಾರ್ಮಿಕ ದತ್ತಿ ಇಲಾಖೆಯೂ ಸಹ ಈ ಬಗ್ಗೆ ಗಮನ ಹರಿಸಿಲ್ಲ. ಹೀಗಾಗಿ ದೇವಾಲಯವನ್ನ ಉಳಿಸಿಕೊಳ್ಳಲು ದಾನಿಗಳು ಸಹಕಾರ ಅಗತ್ಯವಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ಈ ಕಾರ್ಯಕ್ರಮಗಳೆಲ್ಲ ಆ, ನವರಾತ್ರಿ ಉತ್ಸವ ನಡೆಯೋದು.
ಹ್ಮ್.
ಆ ನವರಾತ್ರಿ ಉತ್ಸವ ಅಲ್ಲಿಂದ ಬಂದ್ರೆ ವಿಷ್ಣು ದೀಪ ಅಂತ ಬರುತ್ತೆ ಆ ಮಾಘ ಮಾಸದಲ್ಲಿ, ಆ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಜೊತೆಗೆ ಗರುಡೋತ್ಸವ ಮಾಡ್ತಾ ಇದ್ರು.
ಹ್ಮ್.
ಗರುಡೋತ್ಸವ ಊರು ಸುತ್ತ ಎಲ್ಲ ಮಾಡ್ತಾ ಇದ್ರು ಹಿಂದೆ ಮೊದಲು.
ಹ್ಮ್.
ಅದಕ್ಕೆ ಒಂದು ರಾಜಬೀದಿ ಅಂತ ಇದೆ ನಮ್ಮ ದೇವಸ್ಥಾನದ ಮುಂಭಾಗ ಹುಲ್ಲಹಳ್ಳಿಯಲ್ಲಿ. ಆ ರಾಜಬೀದಿಯಲ್ಲಿ ಉತ್ಸವ ಮಾಡ್ತಾ ಗರುಡೋತ್ಸವ ಮಾಡ್ತಾ ಇದ್ರು.
ಹ್ಮ್.
ಆ ಹಯ ಇದು ಆ, ಮತ್ತೆ ಅಲ್ಲೇ ವಸಂತ ಮಂಟಪ ಅಂತ ಒಂದಿದೆ ಅಲ್ಲಿ.
ಹ್ಮ್.
ಆ ಹಿಂದೆ ವಸಂತ ಕೊಳ ಇತ್ತಲ್ಲಿ, ಆ ವಸಂತ ವಸಂತ ವಸಂತೋತ್ಸವ ಅಂತ ಮಾಡ್ತಾ ಇದ್ರು. ಈಗ ಅದೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ಇಲ್ಲ ಇವಾಗ ಆಗ್ತಾ ಇಲ್ಲ. ಹಿಂದೆ ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ವು, ವೈಭವದಿಂದ ನಡೀತಾ ಇದ್ದ ಕಾರ್ಯಕ್ರಮ.
ಹ್ಮ್.
ರಥ ಇತ್ತು ಮೊದಲು, ರಥ ರಥ ಬೀದಿಯಲ್ಲಿ ರಥವನ್ನ ನಡ್ಸ್ಕೊಂಡ್ ಬರ್ತಾ ಇದ್ರು.
ಹ್ಮ್.
ರಥಸಪ್ತಮಿ ದಿವಸ ಮತ್ತೆ ವೈಕುಂಠ ಏಕಾದಶಿ ದಿವಸ ವಿಶೇಷವಾದ ಕಾರ್ಯಕ್ರಮಗಳು ಅಲ್ಲಿ ನಡೀತಾ ಇತ್ತು. ಹೀಗೆ ಅನೇಕ ಕಾರ್ಯಕ್ರಮ ನಡ್ಕೊಂಡ್ ಬಂದಿದೆ. ಈಗ ಅದೆಲ್ಲ ಸದ್ಯದಲ್ಲಿ ಹೆಚ್ಚಿಗೆ ನಡೀತಾ ಇಲ್ಲ ಕಾರ್ಯಕ್ರಮ, ಅಲ್ಪ ಸ್ವಲ್ಪ ಏನೋ ಶಾಸ್ತ್ರೋಕ್ತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಎಲ್ಲ ಸ್ಥಗಿತ ಆಗಿದೆ.
ಹೀಗಾಗಿ ಅದನ್ನ ಮತ್ತೆ ಅದೇ ಒಂದು ಕಾಲವನ್ನ ಮತ್ತೆ ತರಬೇಕು ಅಂತ ಹೇಳಿ ನಾವು ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅದು ಮೊದಲು ಏನು ಜೀರ್ಣ ಆಗಿದೆ ಅದೆಲ್ಲ ಜೀರ್ಣೋದ್ಧಾರ ಮಾಡ್ತಾ ಪ್ರಯತ್ನ.
ನಿಮ್ಮ ಹೆಸರು?
ಹುಲ್ಲಳ್ಳಿ, ನನ್ನ ಹೆಸರು ಕಾಶಿ ಅಂತ. ಏನೀಗ ಸಾವಿರದ ನೂರನೇ ಇಸ್ವಿಯಲ್ಲಿ ರೂಪುಗೊಂಡಂಥ ಒಂದು ವರದರಾಜ ಎಂಬ ಒಂದು ದೊಡ್ಡ ದೇವಸ್ಥಾನ, ಬೃಹತ್ ಗಾತ್ರದ ದೇವಸ್ಥಾನ. ಸುಮಾರು ಒಂದು ಎಕರೆ ಜಾಗದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಬಹಳ ವಿಜೃಂಭಣೆಯಿಂದ ಹಿಂದೆ ರಾಜಬೀದಿಗಳಲ್ಲಿ ಒಂದು ರಥದಲ್ಲಿ ಮೆರವಣಿಗೆಯನ್ನು ಸಾಕ್ತಿತ್ತು. ಆಗ ಅದ್ದೂರಿಯಾಗಿ ಜನಗಳು ಪೂಜೆ ಪುನಸ್ಕಾರಗಳನ್ನು ಹಿಂದಿನ ಕಾಲದಲ್ಲಿ ಮಾಡ್ಕೊ ಬರ್ತಿದ್ರು. ಈಗ ಅದು ಅಧಿಕಾರಿ ಆಮೇಲೆ ಅಭಿವೃದ್ಧಿ ವಂಚಿತವಾಗಿದೆ ದೇವಸ್ಥಾನ. ಆದ್ರಿಂದ ದಯಮಾಡಿ ಈಗಿನ ರಾಜಕಾರಣಿಗಳು ಅಲ್ಲಿ ಈಗ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ವರದರಾಜ ಸ್ವಾಮಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಂತ. ಅದರಿಂದ ಅದಕ್ಕೆ ರಾಜಕಾರಣಿಗಳಾಗ್ಲಿ, ಸಂಬಂಧಪಟ್ಟ ದಾನಿಗಳಾಗ್ಲಿ ಎಲ್ಲ ಸೇರಿ ಪುನಃ ಅದನ್ನ ಹೊಸ ಹಂತಕ್ಕೆ ರೂಪುರೇಷೆಗಳನ್ನ ಮಾಡ್ಕೊಡ್ಬೇಕು ಅಂತ. ಹಾಗೆ ಇದು ಇತಿಹಾಸವುಳ್ಳದ್ದು, ಐದು ಗರ್ಭಗುಡಿ ಇರ್ತಕ್ಕಂಥ ಏಕೈಕ ದೇವಾಲಯ ಇದು. ಬಹಳ ವೈಭವದಿಂದ ನಡೀತಿತ್ತು ಅಂತ ಹೇಳ್ತಾರೆ ಅನಾದಿ ಕಾಲದಲ್ಲಿ. ಆ ನಾವೇ ಹುಟ್ಟಿರ್ಲಿಲ್ವೇನೋ ಆ ದೇವಸ್ಥಾನಕ್ಕೆ ಏನೋ ಆ ವಂಚಿತವಾದ್ರಿಂದ ಈ ತರ ಎಲ್ಲ ಸೋರೋದು, ಸುರಿಯುವಂಥದ್ದೆಲ್ಲ ನಡೀತಿತ್ತು. ಈಗ ಸ್ವಲ್ಪ ಮಟ್ಟಿಗೆ ಒಂದು ಹತೋಟಿಗೆ ತರ್ತಾ ಇದ್ದಾರೆ. ಅದರಿಂದ ಎಲ್ಲ ಸ್ವಲ್ಪ ಕೈ ಜೋಡಿಸಿ ಅದಕ್ಕೆ ಸಹಕಾರ ಕೊಟ್ಟು ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ವಿನಂತಿಸ್ತೇನೆ.